ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello hello
ಹೇಳಿ sir.
Sir, Tata Ace Mega ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿಸಿದ್ದಾರೆ ಸರ್.
ಮಾಡಲ್ ಎಷ್ಟು ಗಾಡಿ?
17 ಸರ್, 2000.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ? ಇನ್ಶೂರೆನ್ಸ್ ಎಫ್ಸಿ ಎಲ್ಲ?
ಮುಗಿದ ಸರ್, ಫ್ರೆಶ್ ಮಾಡ್ಕೊಡ್ತೀನಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ ಸರ್.
ಲೋನ್ ಇದೆ ಗಾಡಿ ಮೇಲೆ ಏನಾರ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್ 1,40,000.
1.40 ಇದೆಯಾ?
ಹಾಂ ಸರ್.
ಇಂಜಿನ್ ಕೆಲಸ ಏನಾರು ಮಾಡಿಸಿದ್ರೆ ಗಾಡಿಗೆ?
ಸರ್, ಇದೇ ಕೆಲಸ ಆಗಿಲ್ಲ ಸರ್.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹಾಂ, ಇದು ಮಾಡ್ಯಾರ ಸರ್, ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಫ್ರೆಶ್, ರಿಮೋಟ್ ಫ್ರೆಶ್.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಬರ್ತಾರೆ ಸರ್, ಒಂದು 15 16.
15 ಹದಿನಾರು ಬರುತ್ತಾ?
ಹಾಂ ಸರ್.
ಹ್ಞೂ, ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಕಲಬುರಗಿ.
ಲೊಕೇಶನ್ ಎಲ್ಲಿದೆ ಗಾಡಿ?
ಕಲಬುರಗಿ ಸರ್, ಕಲಬುರಗಿ.
ಕಲಬುರ್ಗಿ.
ಹಾಂ ಸರ್.
ಅಲ್ಲೇ ಲೋಕಲ?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಎಲ್ಲ ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡ್ಕೊಡ್ಬೇಕಾದ್ರೆ ಫೈನಲ್ 1.60 ಸರ್.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
1,60,000.
1.60.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಏನು ಬೇಡ ಅಂದ್ರೆ ಎಷ್ಟು ಕೊಡ್ತೀರಾ ಇದು?
ಅದೇ 20,000 ಕಮ್ಮಿ ಮಾಡ್ತೀನಿ.
ಒಂದು 20,000, 1.40 ಫೈನಲ್ ಆಗುತ್ತೆ.
ಹಾಂ sir.
TATA Ace Mega ಅಲ್ವಾ? ಲೊಕೇಶನ್ ಇಲ್ಲಾಂದ್ರೆ?
ಸರ್, ಗುಲ್ಬರ್ಗ.
ಗುಲ್ಬರ್ಗ ಡಿಸ್ಟಿಕ್ಕು.
ಡಿಸ್ಟ್ರಿಕ್ಟ್ ಇದೆ ಸರ್.
ಹ್ಞೂ, ಯಾವುದು?
ಟೌನ್ದಾಗ ಟೌನ್.
ಹ್ಞೂ, ಓಕೆ ಓಕೆ. ಈಗ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಟ್ರೆ 1.60 ಫೈನಲಾ?
ಹಾಂ ಸರ್.
1.60 ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಮಾಡ್ತಾರೆ ಸರ್, ಹೆಚ್ಚು ಕಮ್ಮಿ ಮಾಡಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನು ಒಂದು 5,000 ಕಮ್ಮಿ ಮಾಡ್ತೀನಿ ಸರ್. ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡ್ಕೊಡ್ತೀನಿ, 1.55 ಫೈನಲ್ ಮಾಡಿ.
1.50?
ಹಾಂ ಸರ್.
1.5 ಫೈನಲ್ ಆಗುತ್ತೆ.
ಹಾಂ ಸರ್.
ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಫ್ರೆಶ್ ಮಾಡ್ಕೊಡ್ತೀನಿ.
ಹ್ಞೂ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ ಸರ್.